ಚೀಸ್ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ.
Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇದು ಚಿನ್ನ ಈವ್ನಿಂಗಲ್ಲಿ ಏನಾದ್ರು ತಿನ್ನಬೇಕು ಅಂತ ಹೇಳಿ ಅವಳು ಮಾಡ್ಕೊಂಡಿದ್ದಾಳೆ. ಇದು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ಲು. ಅವಳೆಲ್ಲ ರೆಡಿ ಮಾಡ್ಕೊಂಡಿದ್ಲು. ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ, ನಂಗೆ ಗೊತ್ತಿಲ್ಲ ಅವಳು ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು. ನಾನು ಗುರುವಾರ ಆಗಿತ್ತಲ್ವ, ನಾನು ಹಿಂದಿನ ವ್ಲಾಗು ಪ್ರಿವಿಯಸ್ ವೀಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಅದರದ್ರದ್ದೇ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಸಂಜೆ ಅವಳಿಗೆ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತಂತೆ, ಹಾಗಾಗಿ ಅವಳು ಸ್ಯಾಂಡ್ವಿಚ್ ಮಾಡ್ಕೊತೀನಿ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ನಾನು ಏನು ಇವಳು ಅಡುಗೆ ಮನೇಲಿ ಏನೋ ಕೆಲಸ ಮಾಡ್ತಾಯಿದ್ದಾಳಲ್ಲ ಅಂತ ಬಂದು ನೋಡಿದೆ. ಆವಾಗ ಅವಳು ಮಾಡ್ತಾಯಿದ್ಲು. ಹಾಗೆ ನಾನು ಸ್ವಲ್ಪ ಹಾಗೆ ವಿಡಿಯೋನ ಮಾಡಿಕೊಂಡೆ. ಇದು ಹರ ಚಟ್ನಿ ಅಂತಾರಲ್ಲ, ಅದು ಪುದೀನದು ಚೆನ್ನಾಗಿತ್ತು ಒಂಥರ. ನಾನು ನೆಕ್ಸ್ಟ್ ಡೇ ತಿಂದೆ, ಚೆನ್ನಾಗಿತ್ತು ಇದು. ಅವಳು ಬ್ರೆಡ್ಗೆ ಆಲೂಗಡ್ಡೆ ಬೇಯಿಸಿ ಅದಕ್ಕೆ ಈರುಳ್ಳಿ, ಗರಂ ಮಸಾಲ, ಆಮೇಲೆ ಅಚ್ಕಾರದ ಪುಡಿ ಹಾಕಿದ್ದಾಳೆ. ನನಗೂ ಗೊತ್ತಿಲ್ಲ, ನಾನು ಅವಳ ಹತ್ರ ರೆಸಿಪಿ ಕೇಳಿಲ್ಲ. ನಾನು ನೋಡಿದ್ರೆ ಹಂಗಿರ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಎಡಿಟಿಂಗ್ ಮಾಡಿ ಬರೋಷ್ಟೊತ್ತಿಗೆ ಇವಳದ್ದು ರೆಡಿಯಾಗಿ ಹೋಗಿತ್ತು. ಅಡುಗೆ ಮನೆ ಏನೇನು ಮಾಡಿದ್ಲು ಅನ್ನೋದನ್ನು ನಾಳೆ ನಿಮಗೆ ಹೇಳ್ತೀನಿ. ನಾನು ಹೇಳಿದರೆ ಬೈತೀನಿ ಅಂತ ಹೇಳಿ ನಾನು ಎದ್ದು ಬರೋಷ್ಟೊತ್ತಿಗೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ಲು. ಹಸಿಮೆಣಸು ಕೂಡ ಹಾಕಿದ್ದಾಳೆ ನೋಡಿ, ಅಲ್ಲೊಂದು ಅಲ್ಲೊಂದು ಕಾಣ್ತಾ ಇದೆ. ಅದನ್ನು ಬ್ರೆಡ್ಡಿಗೆ ಹಚ್ಚಿ ಆನಂತರ ಈ ಕಡೆ ಟೊಮೆಟೊ ಕೆಚಪ್ ಹಾಕಿ, ಒಂದು ಕಡೆ ಹರ ಚಟ್ನಿ ಹಚ್ಚಿದ್ದಾಳೆ, ಇನ್ನೊಂದು ಕಡೆ ಈ ಥರ ಟೊಮೆಟೊ ಕೆಚಪ್ನ ಹಚ್ಚಿ ಅದ್ರ ಮೇಲೆ ಇಟ್ಟು ಬೆಣ್ಣೆ ಇಲ್ಲ ತುಪ್ಪ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವಳು ಅದೆರಡನ್ನೂ ತಿನ್ನೋದಿಲ್ಲ, ಹಾಗಾಗಿ ಅವಳು ಎಣ್ಣೆನ ಹಾಕ್ಕೊಂಡು ಮಾಡಿಕೊಂಡ್ಳು. ಸ್ಯಾಂಡ್ವಿಚ್ ಮೇಕರ್ ಇದ್ದರೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ಲು. ನಮ್ಮ ಮನೇಲಿ ಮಕ್ಕಳು ಸಣ್ಣರಿದ್ದಾಗೂ ನಾನು ತೊಗೊಂಡಿಲ್ಲ, ಈಗ ಮನೇಲಿ ಮಕ್ಕಳೇ ಇಲ್ಲ, ಹಾಗಾಗಿ ತೊಗೊಂಡಿಲ್ಲ. ನೋಡೋಣ, ಅದೇ ಅಂದ್ಲು, ಒಂದು ತೊಗೊಳ್ಳೋಣ ಅಂದ್ಲು, ನೋಡೋಣ ಅಂತ ಅಂದೆ. ಚೆನ್ನಾಗಾಗಿತ್ತಂತೆ, ನಾನು ತಿನ್ನಲಿಲ್ಲ. ಅದನ್ನು ಅವಳು ಟೊಮೆಟೊ ಕೆಚಪ್ ಹಾಕ್ಕೊಂಡು ಈ ಥರ ಎರಡು ಸೈಡು ಸ್ವಲ್ಪ ಕೆಂಪಾಗೋ ತನಕ ಬೇಯಿಸ್ಕೊಂಡ್ಳು.
ಇದಕ್ಕೆ ಕಾರ್ನ್ ಅಥವಾ ಕ್ಯಾಪ್ಸಿಕಮ್ ಆಮೇಲೆ ಚೀಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದೇ ಹೇಳಿದ್ಲು, ಇನ್ನೊಂದು ಸಲ ಮಾಡಿದಾಗ ಚೀಸ್ ತೊಗೊಬರ್ತೀನಿ ಮೈಸೂರಿಂದ ಬರ್ತಾ ಮಾಡೋಣ ಅಂತ ಹೇಳಿದ್ಲು. ಆನಂತರ ಈ ಥರ ಕಟ್ ಮಾಡಿದ್ರೆ ಸ್ಯಾಂಡ್ವಿಚ್ ರೆಡಿ ಆಯಿತು. ಅವಳು ಚೆನ್ನಾಗಾಗಿತ್ತು ಅಂದ್ಲು. ನಾನು ನಿಜ ಹೇಳ್ತೀನಿ, ಟೇಸ್ಟ್ ನೋಡಲಿಲ್ಲ. ಆಮೇಲೆ ನಂಗೆ ಒಂದಿನ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ಲು. ಆದರೆ ಅವಳು ಮಾಡಿಕೊಡ್ಲೂ ಇಲ್ಲ. ನಾನು ಅದು ಹೆಂಗೆ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕೂಡ ಟೇಸ್ಟ್ ಮಾಡಲಿಲ್ಲ. ನಾವು ಡೆಲ್ಲಿಲಿ ತಿಂದಿದ್ವಿ, ನನಗೆ ತುಂಬಾ ಇಷ್ಟ ಆಗಿತ್ತು. ಅದು ಈ ಥರ ಇರಲಿಲ್ಲ, ಬೇರೆ ಏನೋ ಥರ ಇತ್ತು. ಇವಾಗ ನಂಗೆ ಆ ಟೇಸ್ಟು ಕೂಡ ಮರ್ತೋಗ್ಬಿಟ್ಟಿದೆ. ಮಾಡಿದ್ದೇ ಅಡುಗೆನ ನಾವು ಮಾಡ್ತಾಯಿದ್ವಿ ಅಲ್ಲ, ಮಕ್ಕಳಿದ್ರೆ ಅವ್ರು ಈ ಥರದ್ದೆಲ್ಲ ಫ್ಯಾನ್ಸಿಯಾಗಿರೋದನ್ನು ತಿಂತಾರೆ. ನಾವು ರೊಟ್ಟಿ ಕಡುಬು ದೋಸೆ ಇದೇ ಇಷ್ಟಪಟ್ಟು ತಿನ್ನೋದ್ರಿಂದ ನಾವು ಆ ಥರದ್ದು ಯಾವುದೂ ಮಾಡೋದಿಲ್ಲ. ಮಾಡಿದ್ಲಲ್ವ, ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಅದರ ರೆಸಿಪಿ ಅಂತೂ ಶೇರ್ ಮಾಡಿಲ್ಲ, ನೆಕ್ಸ್ಟ್ ಸಲ ಬಂದಾಗ ಮಾಡಿಸ್ತೀನಿ. ರಾತ್ರಿ ನಾನು ಪಾತ್ರೆ ಎಲ್ಲ ಸ್ವಲ್ಪ ವಾಶ್ ಮಾಡಿರಲಿಲ್ಲ, ಹಾಗಾಗಿ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಪಾತ್ರೆನ ವಾಶ್ ಮಾಡ್ತಾಯಿದ್ದೀನಿ. ಪಾತ್ರೆ ಒರೆಸಿ ಎಲ್ಲ ಜೋಡಿಸಿ ತುಂಬ ಟೈಮ್ ಆಗಿಬಿಟ್ಟಿದೆ. ನಾನು ವೀಡಿಯೋನ ಶುರು ಮಾಡೋದೇ ಸ್ವಲ್ಪ ಲೇಟ್ ಆಗಿಬಿಡ್ತು, ಹಾಗಾಗಿ ಎಲ್ಲ ಕೆಲಸ ಆಗಿದೆ. ಇವತ್ತು ಚಿನ್ನಿ ಆಲೂ ಪರಾಟ ಮಾಡು ಅಂತ ಹೇಳಿದ್ಲು, ಹಾಗಾಗಿ ಇವತ್ತು ನಾನು ಆಲೂ ಪರಾಟನ ಮಾಡ್ತೀನಿ. ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಈಗ ಆಲೂ ಪರಾಟ. ಹಾಗೆಯೇ ನಿನ್ನೆ ಚಿನ್ನಿ ಹೋಗಿ ರವೆ ತೊಗೊಂಡು ಬಂದಿದ್ಲು. ರಾತ್ರಿಗೆ ನನ್ನ ಹತ್ರ ರವೆ ಖಾಲಿಯಾಗಿತ್ತು, ಹಾಗಾಗಿ ಇಲ್ಲೇ ನಮ್ಮನೆ ಹತ್ರನೇ ಇರೋ ಒಂದು ಅಂಗಡಿಗೆ ಹೋಗಿ ರವೆನ ತೊಗೊಬಂದ್ಲು. ಇದು ಗೋಧಿ ರವೆ. ರಾತ್ರಿ ಇದರಲ್ಲೇ ಅವಳು ಉಪ್ಪಿಟ್ಟು ಮಾಡಿಕೊಟ್ಲು, ತುಂಬ ಚೆನ್ನಾಗಾಗಿತ್ತು ಉಪ್ಪಿಟ್ಟು. ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ತಂದು ಹುರಿದಿಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಚಿನ್ನ ನಿಂಬೆಹಣ್ಣು ಹೆಚ್ಚಿಕೊಡ್ತೀಯ ಉಪ್ಪಿನಕಾಯಿಗೆ? ನಿಂಗೆ ಎಷ್ಟು ಬೇಕಷ್ಟು ನಿಂಬೆಹಣ್ಣು ತಿಪ್ಪಿಟ್ಕೊಂಡು ಹಂಗೆ ಮಾಡೋದು. ಇಲ್ಲೇ ಹೆಚ್ಕೊಡ್ತೀನಿ, ಉಪ್ಪಿನಕಾಯಿ ತಿನ್ಕೊಂಡು. ಎಷ್ಟು 40 ರೂಪಾಯಿ ಕೆಜಿ, ಅರ್ಧ ಕೆಜಿ ಇದು.
ನಾನು ನಿನ್ನೆ ರಾತ್ರಿ ಏನೂ ಕೆಲಸ ಮಾಡದೇ ಇರೋದಕ್ಕೆ ಬೆಳಗ್ಗೆ ಸ್ವಲ್ಪ ನನಗೆ ಕೆಲಸ ಜಾಸ್ತಿ ಅಂತ ಅನ್ನಿಸ್ತು. ಅದೇ ಚಿನ್ನಿ ಹತ್ರ ಕೇಳ್ತಾ ಇದ್ದೆ, ಆಲೂ ಪರಾಟನೇ ಮಾಡಲಾ ಮತ್ತೇನಾದರೂ ಬೇರೆ ಮಾಡಲಾ ಅಂತ. ಇಲ್ಲ, ಆಲೂ ಪರಾಟನೇ ಮಾಡು ಅಂತ ಹೇಳಿದ್ಲು. ನಾನೇನು ಆಲೂ ಪರಾಟಕ್ಕೇನು ರೆಡಿ ಮಾಡ್ಕೊಂಡಿರಲಿಲ್ಲ, ಗೋಧಿ ಹಿಟ್ಟು ಕೂಡ ನಾನು ಕಲಸಿ ಇರಲಿಲ್ಲ. ಅವಳು ಎದ್ದ ಮೇಲೆ ಅವಳನ್ನ ಕೇಳಿ ಕಲಸೋಣ ಅಂತ. ಅವಳು ಕೂಡ ಬೇಗನೆ ಎದ್ದು ಬಂದಳು. ನಾನೇನು ಅವಳನ್ನ ಎಬ್ಸೋಕ್ಕೆ ಹೋಗಿರಲಿಲ್ಲ.
ಗೋಧಿ ಹಿಟ್ಟನ್ನು ಈಗ ಕಲಿಸ್ತಾ ಇದ್ದೀನಿ. ಚಿನ್ನಿ ನಾನು ಕಲಿಸ್ತೀನಿ ಅಂತ ಹೇಳಿದ್ಲು, ಬೇಡ ಅಂದೆ. ಯಾಕಂದರೆ ಹೋದ ಸಲ ಬಂದಾಗ ಅವಳು ಕಲಿಸಿದ್ಲು. ಗೋಧಿ ಹಿಟ್ಟು ಆಲೂ ಪರಾಟಕ್ಕೆ ಏನಂದರೆ ಸ್ವಲ್ಪ ಸಾಫ್ಟಾಗಿದ್ದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿ ಇದ್ರೂ ಆಲೂ ಪರಾಟ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಅವಳು ಹೋದ ಸಲ ಕಲಿಸಿದಾಗ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿತ್ತು. ಮತ್ತು ಬೇರೆ ಯಾರು ಕಲಿಸಿದಾಗ ನಮಗೆ ಅದು ಹೆಂಗಿರಬೇಕು ಅನ್ನೋದು ಹೇಳೋಕ್ಕೆ ಗೊತ್ತಾಗಲ್ಲ. ಅದು ನಾವು ಕಲಿಸಿದಾಗ, ನಾವು ಫೀಲ್ ಮಾಡಿದಾಗ ಮಾತ್ರ ಅದು ಗೊತ್ತಾಗುತ್ತೆ ಇದು ಸರಿ ಆಗಿದೆ ಅಂತ. ಆದರೂ ನನಗೆ ಆಲೂ ಪರಾಟ ಮಾಡಬೇಕಿದ್ರೆ, ಗೋಧಿ ಹಿಟ್ಟು ಕಲಿಸ್ಬೇಕಿದ್ರೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಸ್ವಲ್ಪ ಮೆತ್ತಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿನೇ ಕಲಸಿದ್ದೀನಿ.
ನನ್ನ ಎಣ್ಣೆ ಖಾಲಿ ಆಗ್ಬಿಟ್ಟೈತೆ ಕಣೋ.
Hello, good morning. ಚಿನ್ನಿ, ಅದಕ್ಕೆ ಹಸಿಮೆಣಸು ಹಾಕೋಣ, ಖಾರದ ಪುಡಿ ಹಾಕೋಣ?
ಹಸಿಮೆಣಸು.
ಹಾಂ, ಚಿನ್ನಿಗೆ ಆಲೂ ಪರಾಟ ಮಾಡಬೇಕಂತೆ. ಹಾಗಾಗಿ ನಾನು ಬೆಳಗ್ಗೆ ಬೇರೆ ಏನೇನೋ ಕೆಲಸಗಳಾಯಿತು. ರಾತ್ರಿ ಒಂದಷ್ಟು ಪಾತ್ರೆನೂ ತೊಳೆದಿರಲಿಲ್ಲ. ರಾತ್ರಿ ಮಳೆ ಇತ್ತು, ಈಗ ನೋಡಿದ್ರೆ ಒಳ್ಳೆ ಬಿಸಿಲು ಬಿಟ್ಟಿದೆ. ರಾತ್ರಿ ಮಳೆ ನೋಡಿ ನಾನು ಹೆದರು ಬಿಟ್ಟಿದ್ದೆ. ರಾತ್ರಿ ಚಳಿ ಅಂದರೆ ಚಳಿ ಇತ್ತು, ಹಾಗಾಗಿ ಪಾತ್ರೆಗಳನ್ನೇನು ತೊಳಿಲಿಲ್ಲ. ಸ್ವಲ್ಪ ಇವಳು ತೊಳೆದ್ಲು. ನಾನು ಎಷ್ಟು ಪಾತ್ರೆಗಳನ್ನ ರಾತ್ರಿ ಒರೆಸ್ಕೊಂಡೆ. ಅವಳು ಒರೆಸ್ಕೊಡ್ತೀನಿ ಅಂದ್ಲು, ಆದರೆ ನಾನೇ ಒರೆಸ್ಕೊಂಡೆ. ತಿಂಡಿ ಬಂದು ಇವತ್ತು ಅದೇ ಆಲೂ ಪರಾಟ ಮಾಡ್ತೀನಿ. ಅವಳಿಗೆ ಆಲೂ ಪರಾಟ ಬೇಕಂತೆ. ಮಧ್ಯಾಹ್ನಕ್ಕೂ ಅದನ್ನೇ ತಿಂತಾಳೆ. ಹಾಗಾಗಿ ಮಧ್ಯಾಹ್ನಕ್ಕೂ ಏನು ಅಡುಗೆ ಏನು ಮಾಡೋದಿಲ್ಲ. ಒಂಚೂರು ರಸಮ್ ಮಾಡ್ತೀನಿ ಅಷ್ಟೇ, ಮತ್ತೇನು ಮಾಡಲ್ಲ.
ಬೇಡ ಬಿಡು ಹಸಿಮೆಣಸು.
ಡ್ಯಾಡಿಗೆ ಬೇಕಲ್ಲ, ಸ್ವಲ್ಪ ರಸಮ್ ಮಾಡ್ತೀನಿ. ಏನೋ ಹೇಳಬೇಕಂತ ವೀಡಿಯೋ ಶುರು ಮಾಡಿದೆ, ಮರ್ತೋಯ್ತು. ಯಾಕೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದಾಗಿಂದ ಹಶು ಹಶು ಆಗ್ತಾಯಿದೆ. ಆವಾಗಿಂದ ಟೀ ಕುಡಿಯೋಣ ಕುಡಿಯೋಣ ಅಂತ ಅಂದ್ಕೊಂಡೆ. ನನಗೆ ಪಾತ್ರೆ ಇರೋದು ನೋಡಿ ಫಸ್ಟು ಪಾತ್ರೆ ವಾಶ್ ಮಾಡ್ಕೊಬಿಡೋಣ ಅಂತ ಪಾತ್ರೆ ವಾಶ್ ಮಾಡಿಕೊಂಡೆ. ಚಿನ್ನಿ ಅದನ್ನು ಅಲ್ಲ, ಇದನ್ನು ಹಾಕು, ಹಸಿಮೆಣಸು ಹಾಕೋ. ಹಸಿಮೆಣಸು ಅದು ಸಣ್ಣ ಹೆಚ್ಚಿ ಹಾಕಬೇಕು ಚಾಪರಿಗೆ. ಆ ಚಾಪರು ಯಾಕೋ ಕೈ ಕೊಡೋ ಥರ ಇದೆ, ಕೊಡಿಲಿ.
ಇಷ್ಟು ಸಣ್ಣ.
ಅದು ಒಂದೊಂದ್ಸಲ ಹೋಗಿ ಅಲ್ಲಿ ಇದೆ ಸಿಕ್ಕಾಕೊಂಡ್ಬಿಡುತ್ತೆ.
ಎಷ್ಟು ಮೆಣಸಿನ್ಕಾಯಿ?
ನಮ್ಮ ಚಿನ್ನಿ ಏನಾರು ಮುಟ್ಟಿದ್ಲು ಅಂದರೆ ಅದು ಮಟ್ಯಾಶ್ ಅಂತ.
ಎಷ್ಟು ಮೆಣಸಿನ್ಕಾಯಿ ಬೇಕು? ಎರಡು.
4 ಸಾಕು, 4 ಹಾಕು. ಖಾರ ಇದ್ದಾವೆ, ಹಾಕು, 4 ಬೇಕು. ಸುಮಾರು ಆಲೂ ಪರಾಟ ಆಗುತ್ತಲ್ವ. ಮತ್ತು ಅವಳಿಗೆ ಮಧ್ಯಾಹ್ನ ಉಳಿದ್ರೆ ನಾನು ಸ್ವಲ್ಪ ಆಲೂಗಡ್ಡೆ ಇಲ್ಲ, ಅವಳು ಆಲೂಗಡ್ಡೆ ಖಾಲಿ ಮಾಡಿಬಿಟ್ಟಿದ್ದಾಳೆ ನಿನ್ನೆ. ಇದನ್ನು ಮಾಡಿ ಏನದು ಅದ್ರದ್ದು ವಿಡಿಯೋ. ಏ ತೊಳೆದಾಕೋ ದೇವ್ರೇ ಪರಮಾತ್ಮ, ನೀನು ಅಡುಗೆ ಮಾಡಿದ್ರೆ ನಾನು ನಿಜವಾಗ್ಲೂ ತಿನ್ನಲ್ಲ ಕಣೆ, ಅಷ್ಟು ಗಲೀಜು.
ನೀನು ಒಬ್ಬಳೇ
ಆಲೂ ಪರಾಟ ಆಯಿತು, ಅದೆಂಥದ್ದು ಮಾಡ್ಕೊಂಡಿದ್ಲಪ್ಪ ನಿನ್ನೆ.
ಸಾಕು.
ಹಾಂ, ಸ್ಯಾಂಡ್ವಿಚ್ ಮಾಡ್ಕೊಂಡಿಲ್ಲ, ಅದ್ರ ವಿಡಿಯೋ ಹಾಕ್ತೀನಿ ನಾನು ಕೊನೆಗೆ. ಅದು ರೆಸಿಪಿ ಏನಿಲ್ಲ, ಅವಳು ನಾನು ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಇವಳದೇನು ಅಡುಗೆ ಮನೇಲಿ ಅಡುಗೆ ನಡೀತಾನೇ ಇದೆ ಜೋರಾಗಿ. ನಾನೇನು ತಿನ್ನಲಿಲ್ಲ, ಅವಳು ತಿಂದಲು ಅಷ್ಟೇ.
ಚೆನ್ನಾಗಾಗಿತ್ತು.
ಚೆನ್ನಾಗಿತ್ತಂತೆ, ಇನ್ನೊಂದಿನ ಮಾಡ್ಕೊಡ್ತೀನಿ ಅಂತ. ನಂಗೆ ಯಾಕೋ ಬೇಡ ಅಂತ ಅನಿಸಿತ್ತು. ಆಲೂಗಡ್ಡೆ ಇಲ್ಲ, ನಾನು ನೋಡ್ಕೊಂಡೆ, ಇಲ್ಲ ಆಲೂಗಡ್ಡೆ ಖಾಲಿಯಾಗಿಬಿಟ್ಟಿದೆ. ಎಷ್ಟಿದೆ ಎಷ್ಟಿದೆ ಅದನ್ನು ತಕ್ಕೊಂಡೆ ನಾನು, ತೆಗೆದು ಹೊರಗಿಟ್ಟೆ.
ಫ್ರಿಜ್ಜಲ್ಲಿ ಒಂಚೂರು ಅರ್ಧ ಇತ್ತು.
ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಬಿಡು ಬರೈತಿ. ನಾನು ಅತ್ಲಾಗ ಇದು ಮಾಡ್ತೀನಿ ಚಾಪರಲ್ಲಿ. ನಾನು ಮಾಡಬೇಕಿದ್ರೆ ಏನೂ ಆಗಲ್ಲಪ್ಪ, ಅವಳು ಏನಾದ್ರು ಮುಟ್ಟಿದ್ಲು ಅಂದರೆ ಹೋಯ್ತಿದೆ, ಚಾಪರಲ್ಲೇ ಸಿಕ್ಕಂತೈತೆ.
ಅಷ್ಟೇ. ಟೀ ಕುಡ್ಕೊತೀನಿ ಫಸ್ಟಿಗೆ, ಯಾಕೋ ಹಶು ಹಶು ಆಗ್ತಾಯಿದೆ. ಯಪ್ಪ ತಗೋ. ತುಂಬ ಎಳಿಬೇಡ, ಒಂದು ಸ್ವಲ್ಪ ಮಾತ್ರ ಎಳಿ. ಇವ್ರು ಹೆಂಗೆ ಗೊತ್ತಾ, ಅದು ಹರಿದು ಹೋಗ್ಬೇಕು ಅಲ್ಲಿಂದ ಬಂದು ಹಿಂಗೆ ಹಿಂಗೆ ಅದು ಪೂರ್ತಿ ಆಗೋ ತನಕ ಇದು ಮಾಡೋದು.
ಯಾಕೆ?
ಅಲ್ಲ, ಇದಿದೆಯಲ್ಲ ಅದು ಹಚ್ಚಬೇಕಿತ್ತು.
ಯಾವುದು?
ಅದು ಯಾವುದೋ ಒಯ್ದಿದ್ದಲ್ಲ ನಂದು ವಿಟಮಿನ್ ಸಿರಮ್ನ.
ವಿಟಮಿನ್ ಸಿ ಯಾವುದು ಬಂದಿಲ್ಲ ನನಗೆ. ವಿಟಮಿನ್ ಸಿ ತರಿಸ್ತೇನೆ. ನಿಮಗೆ ಬೇಕಾ? ನಾನು ಯೂಸ್ ಮಾಡಿ ನೋಡ್ತೀನಿ, ಚೆನ್ನಾಗಿದೆ ನಿಮ್ಗೆ ಕೊಡಿಸ್ತೀನಿ.
ಜಸ್ಟ್ ಇಷ್ಟೇ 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 ಮಾಡಬೇಕು. ಪೂರ ಹಿಂಗೆ ಎಳೆದ್ರೆ ನೋಡು. ಯಾಕೋ ಕೈ ಕೊಡ್ತಾ ಇದ್ದ ಅಂತ ಹೆದರಿಕೆ ಆಗ್ತಾ ಇತ್ತು.
ನಿಧಾನ ಮಾಡು.
ಯಾಕೆಂದರೆ ನಾನು ನಿನ್ನೆ ರಾತ್ರಿನೂ ಉಪ್ಪಿಟ್ಟು, ಮಧ್ಯಾಹ್ನನೂ ಉಪ್ಪಿಟ್ಟು ತಿಂದಿದ್ದೆ ಅಲ್ಲ, ಹಾಗಾಗಿ ನನಗೆ ರಾತ್ರಿ ಉಪ್ಪಿಟ್ಟು ಸೇರಲೇ ಇಲ್ಲ. ನಮಗೆ ಏನಂದರೆ ರೈಸು ತಿಂದೇ ಇದ್ದರೆ ನಾವು ಏನೋ ಮಿಸ್ ಮಾಡ್ಕೊಂಡಿದ್ದೀವಿ ಅನ್ನೋ ಥರ ಅನಿಸುತ್ತೆ. ನಂಗೆ ಮಧ್ಯಾಹ್ನ ರೈಸ್ ಬೇಕೇ ಬೇಕು. ಸಂಜೆ ನಾನು ತಿನ್ನಲ್ಲ ರೈಸ್ನ, ಆದರೆ ಮಧ್ಯಾಹ್ನ ನನಗೆ ಅದು ಕೆಂಪು ಸಾರು ಬಿಳಿ ಅನ್ನ ಬೇಕೇ ಬೇಕು. ಹಾಗಾಗಿ ನನಗೆ ಉಪ್ಪಿಟ್ಟು ರಾತ್ರಿ ಸೇರಲಿಲ್ಲ, ಒಂದು ಸ್ವಲ್ಪ ಮಾತ್ರ ತಿಂದೆ. ಹಾಗಾಗಿನೇ ಬೆಳಗ್ಗೆ ನನಗೆ ತುಂಬ ಅಂದರೆ ತುಂಬ ಹಸಿವು ಆಗ್ತಾಯಿತ್ತು. ಅದಕ್ಕೆ ಬೇಗ ಟೀ ಕುಡಿಯೋಣ ಅಂತ ಬೇಗ ಆದರೆ ಟೀ ಮಾಡ್ಕೊಳೋದು ನಾನು ಸ್ವಲ್ಪ ಲೇಟೇ ಆಯಿತು. ಯಾಕಂದರೆ ಎಲ್ಲ ಕೆಲಸ ಮುಗಿಸ್ಕೊಂಡೆ ಟೀ ಕುಡಿಯೋಣ ಅಂತ. ನನಗೆ ಎಲ್ಲ ಕೆಲಸ ಬಿಟ್ಕೊಂಡು ಟೀ ಕುಡಿಯೋಕ್ಕೂ ಇಷ್ಟ ಆಗಲ್ಲ. ಅದು ಕೆಲಸ ಇದ್ದಾಗ ಅಯ್ಯೋ ಅದು ಮಾಡ್ಬೋದಿತ್ತು ಇದು ಮಾಡ್ಬೋದಿತ್ತು ಅಂತ. ಅದಕ್ಕೆ ಒಂದು ಹಂತದ ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಕುತ್ಕೊಂಡು ಒಂದು 5 ನಿಮಿಷ ಅದು ನನ್ನ ಟೈಮ್ ಅಂತ ಟೀ ಕುಡಿತೀನಿ. ಹಾಗೆಯೇ ಈ ಕಡೆ ನಾನು ಆಲೂ ಪರಾಟಕ್ಕೆ ಈರುಳ್ಳಿನ ಮತ್ತು ಹಸಿಮೆಣಸನ್ನ ಸ್ವಲ್ಪ ಹುರ್ಕೊತಾ ಇದ್ದೀನಿ. ನಿಜವಾಗ್ಲೂ ಈ ಥರ ಮಾಡಿ ನೋಡಿ ಆಲೂ ಪರಾಟನ, ನಿಮಗೆ ಮಾಡೋಕ್ಕೆ ಬರ್ದಿದ್ದವರು ಕೂಡ ಅಷ್ಟು ಚೆನ್ನಾಗೇ ಮಾಡ್ತೀರಾ. ಯಾಕಂದರೆ ಚೂರೂ ನೀರು ಒಡೆಯಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. Thank you so much. ಯಾರು ನನಗೆ ಈ ಟಿಪ್ಸ್ನ ಹೇಳ್ಕೊಟ್ಟಿದ್ದು ಅಂತ ನನಗೆ ಗೊತ್ತಿಲ್ಲ, ಆದರೆ ಹೇಳ್ಕೊಟ್ಟವ್ರಿಗೆ ಮಾತ್ರ ನಿಜವಾಗ್ಲೂ thank you ಹೇಳ್ತೀನಿ. ನಾನು ಪ್ರತಿ ಸಲ ಮಾಡಿದಾಗೂ ಆಲೂ ಪರಾಟ ಅದು ಒಂದೊಂದು ಸಲ ಒಂದೊಂದು ಥರ ಟೇಸ್ಟ್ ಬರುತ್ತೆ. ಇವತ್ತಂತೂ ತುಂಬಾ ಚೆನ್ನಾಗಿತ್ತು. ಚಿನ್ನಿಗೆ ಮಧ್ಯಾಹ್ನಕ್ಕೆ ನಾನು ಹಾಗೆ ಎಲ್ಲ ಇಟ್ಟಿದ್ದೆ, ಸ್ಟಫಿಂಗ್ ಎಲ್ಲ ಮಾಡಿ ಅದು ಬಿಸಿ ಬಿಸಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎಲ್ಲ ಸ್ಟಫಿಂಗು ಅದೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮಧ್ಯಾಹ್ನ ಅವಳು ಊಟದ ಟೈಮಿಗೆ ಅವಳಿಗೆ ಮಾಡಿಕೊಟ್ಟೆ. ಅದು ಮಧ್ಯಾಹ್ನ ಅಂತೂ ಇನ್ನೂ ರುಚಿಯಾಗಿತ್ತು ಗೊತ್ತಾ. ಮಸಾಲೆ ಎಲ್ಲ ಆಲೂಗಡ್ಡೆ ಒಳಗೆ ಹೀರಿತ್ತೋ ಏನೋ ಗೊತ್ತಿಲ್ಲ. ಬೆಳಗ್ಗೆ ಮಾಡಿದ್ದಕ್ಕಿಂತನೂ ಮಧ್ಯಾಹ್ನ ತುಂಬಾ ಚೆನ್ನಾಗಿತ್ತು. ಅವಳು ಆ ಕಡೆ ಆಲೂಗಡ್ಡೆ ಎಲ್ಲ ತುರಿದು ಕೊಡ್ತಾ ಇದ್ದಾಳೆ, ಶುಂಠಿ ಬೆಳ್ಳುಳ್ಳಿ ಎಲ್ಲ ತುರಿದಿಡು ಅಂತ ಹೇಳಿದೆ.
ಈರುಳ್ಳಿನ ತುಂಬ ಬೇಯಿಸ್ಕೊಬಾರ್ದು, ಅದರಲ್ಲಿ ಹಸಿ ವಾಸನೆ ಹೋಗೋ ತನಕ ಬೇಯಿಸ್ಕೊಂಡ್ರೆ ಸಾಕು. ನನ್ನ ಹತ್ರ ಆಮ್ಚೂರು ಪುಡಿ ಇಲ್ಲ ಅಂದಿದ್ದೆಲ್ಲ, ಅದಕ್ಕೆ ನನಗೆ ಒಬ್ಬರು ಹೇಳಿದರು ನಿಂಬೆ ಹುಳಿನ ಹಿಂಡಿ ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕೆ ನೋಡೋಣ ಅಂತ ಅದನ್ನು ಕೂಡ ಟ್ರೈ ಮಾಡಿದೆ. ಹೌದು, ಚೆನ್ನಾಗೇ ಬಂತು. ಅಚ್ಕಾರದ ಪುಡಿ ಹಾಗೆ ಗರಂ ಮಸಾಲ ಹಾಕಿದ್ದೀನಿ ಅಷ್ಟೇ. ಆನಂತರ ಆಲೂಗಡ್ಡೆ ಬೇಯಿಸಿತ್ತಲ್ಲ ಅದನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕೋ ನನಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಹಾಗೆ ಬಿಟ್ಟೆ. ಬೇಕಾದರೆ ಮತ್ತೆ ಅದನ್ನು ಹಾಕ್ಕೊಂಡು ಕಲಿಸ್ಕೋಬೋದಲ್ವ ಅಂತ ಹೇಳಿ ಚೆನ್ನಾಗಿ ಈ ಥರ ಉಪ್ಪು ಹಾಕಿಬಿಟ್ಟು ಕಲಿಸ್ದೆ. ಆದರೆ ಉಪ್ಪನ್ನ ಚಿನ್ನಿ ಹಾಕಿದ್ಲು, ಹಾಗಾಗಿ ನನಗೆ ಅದು ಸ್ವಲ್ಪ ಉಪ್ಪು ಬೇಕಿತ್ತು ಅಂತ ಅನ್ನಿಸ್ತು. ಅದು ಗೊತ್ತಲ್ವ, ಈಗ ನಾವು ಕೈಯಲ್ಲಿ ಮುಟ್ಟಿ ಹಾಕಿದ್ರೆ ಮಾತ್ರ ಅದು ಗೊತ್ತಾಗುತ್ತೆ, ನಮಗೊಂದು ಅಂದಾಜು ಬಂದುಬಿಡುತ್ತೆ. ಬೇರೆ ಯಾರಾದರೂ ಹಾಕಿದಾಗ ಅದು ಜಾಸ್ತಿ ಆಯಿತು ಕಮ್ಮಿ ಆಯಿತು ಅನ್ನೋದು ನಂಗೆ ಸ್ವಲ್ಪ ಗೊತ್ತಾಗಲ್ಲ. ಚಿನ್ನಿಗೆ ಕಾಯಿ ಒಡ್ಕೊಡು ಅಂದೆ, ತುಂಬ ದೊಡ್ಡ ಕಾಯಿ ಆಗಿತ್ತು ಅದು. ಒಡೆದಿದ್ಲು, ಎಷ್ಟೊಂದು ಕಾಯಿ ತುರಿ ಸಿಕ್ಕಿದೆ ನೋಡಿ. ಕಾಯಿನೂ ಕೂಡ ತುರ್ಕೊಬಂದೆ.
ನಿನ್ನೆ ನೀನು ಎಲ್ಲ ಫೋಟೋ ಮಾಡಿದ್ದೀರಲ್ಲ.
ಹಾಂ.
ಚೆನ್ನಾಗಿತ್ತಾ? ಸೂಪರ್. ಅಮ್ಮ, ಡೆಲ್ಲಿ ರೋಡ್ ಸೈಡ್ ಹಿಂಗೆ ಅಲ್ಲ?
ಹಾಂ, ಹಿಂಗೆ ಇರುತ್ತೆ. ಅವರಿಷ್ಟು ದೊಡ್ಡ ಮಾಡಿಕೊಡಲ್ಲ,
ಹ್ಞೂ.
ಸ್ವಲ್ಪ ಸಣ್ಣ ಮಾಡ್ತಾರೆ, ಅಂದರೆ ತೆಳ್ಳಗೆ ಮಾಡ್ತಾರೆ, ಇನ್ನು ಚಪಾತಿ ಥರ ಇರ್ತವೆ.
ಸ್ಟಫಿಂಗ್.
ಸ್ಟಫಿಂಗ್ ಹಿಂಗೆ ಇರುತ್ತೆ. ನಾವು ಡೆಲ್ಲಿಲಿ ತಿಂದಿದ್ವಲ್ಲ, ಅದನ್ನು ಕೇಳ್ತಾ ಇದ್ದಾಳೆ. ನಾವು ಡೆಲ್ಲಿಲಿ ಚೋಲೆ ಭಟೂರೆ ತಿಂದಿದ್ವಿ ಗೊತ್ತಾ, ಅದು ತುಂಬ ಫೇಮಸ್ಸು, ಏನೋ ಕೃಷ್ಣ ಅಂತ ಹೇಳಿ. ನಾನು ಯಾರ್ದೋ ಮೊನ್ನೆ ಒಂದಿನ ವ್ಲಾಗ್ ನೋಡಿದೆ, ಆವಾಗ ಹೇಳಿದ್ರು ಡೆಲ್ಲಿಲಿ ಫೇಮಸ್ ಅಂತೆ. ನಾವು ಅಲ್ಲೇ ಇದ್ವಿ, ವಾಕಬಲ್ ಡಿಸ್ಟೆನ್ಸಲ್ಲಿ ನಾವು ಇದ್ವಿ, ನಮಗೆ ಅಷ್ಟು ಅದು ಫೇಮಸ್ ಅಂತ ಗೊತ್ತಿರಲಿಲ್ಲ. ಒಂದು ಖುಷಿ ಏನಂದರೆ, ಪಾಪ ಅವ್ರು ನಮಗೆ ಎಷ್ಟು ಆಸೆ ಮಾಡಿದ್ರು ಗೊತ್ತಾ, ಎಷ್ಟು 3 ದಿನನೇನೋ ಅಲ್ಲೇ ತಿಂದ್ವಿ ಅಲ್ಲ. ನಾನು ಲಾಸ್ಟ್ ಡೇ ಹೋಗಲಿಲ್ಲ, ಇವ್ರು ಮಾತ್ರ ಹೋಗಿ ಬಂದರು. ಎರಡನೇ ದಿನ ಹೋದಾಗ ನಮಗೆ ಬಿಸಿ ಬಿಸಿ ಚೋಲೆ ಭಟೂರೆನ ನಮಗೆ ತಟ್ಟೆಲಿ ಹಾಕಿ ಕೊಟ್ಟರು ಅವರು. ಹಾಕಿ ಕೊಟ್ಟ ಮೇಲೆ ಮತ್ತೆ ಬೇಡ ಅಂತ ಹೇಳಿ ಓನರು ಅವರಿಗೆ ಮೇಲ್ ಹೋಗಿ ತಗೊಂಬ ಅಂತ, ಮೇಲ್ಗಡೆ ಎಲ್ಲ ಆಗ್ತಿರುತ್ತೆ ಬಿಸಿ ಬಿಸಿ ಇದು. ಖಾಲಿ ಆದ ತಕ್ಷಣ ಕೆಳಗಡೆ ತಂದು ಅಲ್ಲೂ ಬಿಸಿ ಮಾಡಿ ಅಲ್ಲೂ ಕೊಡ್ತಿರ್ತಾರೆ. ಆದರೆ ಪೂರಿ ಮಾತ್ರ ಹಂಗಲ್ಲ, ಚೋಲೆ ಚೋಲೆ ಅಲ್ಲ ಅಲ್ಲ ಬತೂರ ಬತೂರ ಮಾತ್ರ ಹಂಗಲ್ಲ, ಬತೂರನ ಬಟೂರನ ಅದು ಹಂಗಲ್ಲ, ಬಿಸಿ ಬಿಸಿ ಇದನ್ನ ಮೇಲಿಂದ ತಂದು ಕೊಡಬೇಕಾಗುತ್ತೆ.
ಹ್ಞೂ.
ಎಷ್ಟು ಚೆನ್ನಾಗಿರೋದು ಗೊತ್ತಾ ಬತೂರ, ಚೆನ್ನಾಗಿರೋದು. ನಂಗೆ ಚೋಲೆ ಓಕೆ ಓಕೆ, ನನಗೇನು ಅಷ್ಟು ಇಷ್ಟ ಆಗಿಲ್ಲ, ಅದು ನಮ್ಮನೆಯವ್ರಿಗೆ ಬಹಳ ಇಷ್ಟ ಆಗೋದು. ನಾನು ಚೋಲೆ ಮಾಡ್ತಾ ಇದ್ದೆ ಮುಂಚೆ, ಈಗ ಬಿಟ್ಬಿಟ್ಟಿದ್ದೀನಿ. ನನಗೆ ನಾನು ಮಾಡೋದೇ ಇಷ್ಟ ಆಗುತ್ತೆ. ಅಂದರೆ ಬತೂರಕ್ಕೆ ಏನು ಮಾಡೋರು, ಒಳಗಡೆ ಸ್ಟಫಿಂಗ್ ಮಾಡೋರು ಅವರು.
ಪನ್ನೀರ್.
ಪನ್ನೀರು ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟಫಿಂಗ್ ಮಾಡಿ ತುಂಬ ದೊಡ್ಡ ದೊಡ್ಡದು ಇರೋದು, ಒಂದು ತಿಂದರೆ ಹೊಟ್ಟೆ ಫುಲ್ ಆಗಿಬಿಡೋದು. ನಾನು ಆವಾಗ ಗೊತ್ತಾಯ್ತು, ಓ ನಾವು ತುಂಬ ಫೇಮಸ್ ಆಗಿರೋ ಇದಕ್ಕೆ ಹೋಗಿದ್ದೀವಿ ಅಂತ. ಅಲ್ಲಿ ಯಾವುದೋ ಚಾಟು ಸ್ಟ್ರೀಟು ಇದೆಯಂತೆ, ನಮಗೆ ಗೊತ್ತಿರಲಿಲ್ಲಲ್ಲ, ಹಾಗಾಗಿ.
ಡೆಲ್ಲಿ ಚಾಟೇ ಫೇಮಸ್ಸು. ನೀವು ರೋಡ್ ಸೈಡೇ ತಿನ್ನಲ್ಲ.
ಅದೊಂದು ಅದೇ ಸ್ಟ್ರೀಟ್ ಇದೆಯಂತೆ ಫುಲ್ ಚಾಟ್ದು. ನಾವು ಸಂಜೆ ಆಗತ್ತಿಗೆನೆ ನಮಗೆ ಸುತ್ತಾಡಿ ಸುತ್ತಾಡಿ ಸುಸ್ತಾಗಿರೋದ. ನನ್ನ ಒತ್ತಾಯಕ್ಕೆ ನಮ್ಮ ಮನೆಯವರು ನಮ್ಮ ಹೋಟೆಲ್ ಎದುರುಗಡೆನೆ ಇದಿರೋದು, ಅಂಗಡಿಗಳು ಇರೋದು ಸಂಜೆ ಕಡೆ. ಅಲ್ಲೇ ಒಂಚೂರು ಹೊತ್ತು ಓಡಾಡ್ತಿದ್ವಿ ಅಷ್ಟೇನೆ, ಮತ್ತೆಲ್ಲೂ ಹೋಗ್ತಿರ್ಲಿಲ್ಲ. ಗೊತ್ತಲ್ವ ಇಡೀ ದಿನ ಸುತ್ತಾಡಿದ್ರೆ ಹೆಂಗೆ ಆಗುತ್ತೆ ಅಂತ. ಯಾಕ್ಲ ಚಿನ್ನಿ ತಿನ್ಕ. ಅವಳೊಂದು ಸ್ವಲ್ಪ ನಿಧಾನ, ಸ್ವಲ್ಪ ಅಲ್ಲ ತುಂಬ ನಿಧಾನ. ಅವಳಿಗೆ ಒಂದು ಇಟ್ಟೆ ಮಧ್ಯಾಹ್ನಕ್ಕೆ ಮಾಡಿ ಕೊಡ್ತೀನಿ ಅಂತ, ಮಾಡಿಟ್ರೆ ಅಷ್ಟು ಚೆನ್ನಾಗಾಗಲ್ಲ. ಡೆಲ್ಲಿಲಿ ತಿಂದಿದ್ವಲ್ಲ ಹಿಂಗೆ ಇರುತ್ತೆ, ಆದರೆ ಅವರು ತೆಳು ಇರುತ್ತೆ. ಇಷ್ಟು ಸ್ಟಫಿಂಗು ಇಷ್ಟು ಇದನ್ನ ಹಾಕಲ್ಲ. ಒಂದು ತಿನ್ನಕ್ಕೆ ತಿಂದರೆ ಹೊಟ್ಟೆ ತುಂಬಲ್ಲ, ಒಂದು 3-4 ತಿನ್ಬೇಕು. ನಮ್ಮ ಚಪಾತಿ ಇರುತ್ತಲ್ವ ಆ ಥರ ಇತ್ತು. ಅವಳಿಗೆ ಬೆಣ್ಣೆ ಇಷ್ಟ ಆಗಲ್ಲ, ಹಾಗಾಗಿ ಎಣ್ಣೆ ಇಷ್ಟ ಆಗುತ್ತೆ. ನಿನ್ನ ಫ್ರೆಂಡ್ ಮಾಡ್ಕೊಂಬಂದಿದ್ದು ಹಿಂಗೆ ಇತ್ತಾ?
ಅವಳ ಫ್ರೆಂಡ್ ಒಬ್ಳು ಮಾಡ್ಕೊಂಡು ಬಂದಿದ್ಲಂತೆ. ಅವಳು ಹಾಸ್ಟೆಲಲ್ಲಿ ಇರೋದಕ್ಕೆ ಹುಡುಗರೆಲ್ಲ ಅವಳಿಗೆ ತರ್ತಾರೆ. ಅಂದರೆ ಏನಾದರೂ ಮನೇಲಿ ಮಾಡಿದ್ರೆ ಕೆಲವೊಬ್ರು ಹಬ್ಬಕ್ಕೂ ಕರೀತಾರೆ. ಯಾವುದೋ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕಲ್ಲ, ಪಾಪ ಅವ್ರ ಅಮ್ಮ ಇವಳಿಗೆಲ್ಲ ಮಾಡಿ ಕೊಟ್ಟು ಕಳಿಸಿದ್ರು ಹೋಳಿಗೆ. ಹೋಳಿಗೆ ಅಂತೂ ತುಂಬ ಅವಳು ಹೋಳಿಗೆನೇ ತಿನ್ನಲ್ಲ, ಅವ್ರ ಮನೆ ಹೋಳಿಗೆನೇ ತಿಂದಿದ್ದವಳು. ಎಷ್ಟು ಚೆನ್ನಾಗಿತ್ತು ಅಂತಿದ್ಲು.
ನಮ್ಮನೆ ಬಿಟ್ಟರೆ ನಾನು ಅಮ್ಮಮ್ಮ ಮನೆದು ಬಿಟ್ಟರೆ ಹೌದು, ಅಮ್ಮ ನಮ್ಮ ಥರನೇ ಇತ್ತು.
ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತಂತೆ. ಬ್ರಾಹ್ಮಿನ್ ಅಂತವರು. ಇದು ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಎಲ್ಲ ಹೋಳಿಗೆ ಬೇಳೆ ಸಾರು.
ಅವ್ರಮ್ಮನೂ ಆಲೂ ಪರೋಟ ಮಸ್ತ್ ಮಾಡ್ತಾರೆ. ಅವ್ರ ಮನೆಗೆ ಹೋದ್ನಲ್ಲ ಒಂದ್ಸಲ.
ಅವಳಿಗೆ ಒಂದ್ಸಲ ಏನೋ ಕಾಲೇಜಲ್ಲಿ ಫಂಕ್ಷನ್ ಇತ್ತು, ಸೀರೆ ಉಡೋದು. ಅವ್ರ ಪಾಪ ಪಾಪ ತುಂಬ ಹೆಲ್ಪ್ ಮಾಡಿದ್ರು ಅವಳಿಗೆ. ಸೀರೆ ಐರನ್ ಮಾಡಿಸಿ, ಸೀರೆ ಉಡಿಸಿ, ಇವಳಿಗೆ ಆಲೂ ಪರಾಟ ಇಷ್ಟ ಅಂತ ಮಧ್ಯಾಹ್ನ ಆಲೂ ಪರಾಟ ಮಾಡಿ, ಮತ್ತೆಂತ ತಿಂದೆ?
ಮೂರು ಆಲೂ ಪರೋಟ ತಿಂದು ಅನ್ನ ಸಾರು ಊಟ ಮಾಡಿದ್ದೀನಿ.
ಮಾಡಿದ್ರಂತೆ ಪಾಪ. ಅಂದರೆ ಹಾಸ್ಟೆಲಲ್ಲಿ ಇರೋರು ಅಂದರೆ ಗೊತ್ತಲ್ವಾ, ಸ್ವಲ್ಪ ಇದು ಮಾಡ್ತಾರೆ. ನಮ್ಮವರು ತಮ್ಮವರು ಅಂತ ಇರ್ತಾರಲ್ವ, ಅವರೇ ನಮ್ಮನ್ನ ಇಷ್ಟಪಡಲ್ಲ, ಬೇರೆಯವರೇ ನಮ್ಮನ್ನ ಜಾಸ್ತಿ ಇಷ್ಟಪಡ್ತಾರೆ. ಹೊರಗಿನವರೇನೆ, ಅವ್ರನ್ನೇ ನಾವು ಜಾಸ್ತಿ ಹಚ್ಕೊಬೇಕಾಗತ್ತೆ. ಕಷ್ಟಕ್ಕಾಗಲಿ ಎಲ್ಲದಕ್ಕೂ ನಿಲ್ತಾರೆ ಅವರು. ನಮ್ಮವ್ರಿಗೇನು ಗೊತ್ತಾ, ಹೊಟ್ಟೆ ಕಿಚ್ಚೆ ಜಾಸ್ತಿ ಇರುತ್ತೆ. ಚಿನ್ನಿ ಹೇಳಿದಾಗೆಲ್ಲ ನಂಗೆ ಅದೇ ನೆನಪಾಗೋದು. ಎಷ್ಟೊಂದು ಜನ ಪಾಪ ಚಿನ್ನಿ ಫ್ರೆಂಡ್ಸ್ ಅಮ್ಮಂದ್ರೆಲ್ಲ ಅವಳು ಹಾಸ್ಟೆಲಲ್ಲಿ ಇರೋದಕ್ಕೆ, ಮತ್ತು ಹಾಸ್ಟೆಲ್ ಊಟ ಗೊತ್ತಲ್ವ, ಚೂರು ಚೆನ್ನಾಗಿರಲ್ಲ, ಹಾಗಾಗಿ ಪಾಪ ಕೊಟ್ಟು ಕಳಿಸ್ತಾರೆ. ಮತ್ತು ಹುಡುಗಿಯರು ಅಷ್ಟೇ, ಲಂಚ್ ಬಾಕ್ಸ್ ತಂದಿರ್ತಾರಲ್ವ, ಇವಳಿಗೆ ಕೊಡ್ತಾರೆ. ಮತ್ತು ಅವಳಿಗೆ ಲಂಚ್ ಟೈಮು ಕೂಡ ತುಂಬ ಕಮ್ಮಿ ಇರೋದ್ರಿಂದ ಒಂದೊಂದು ದಿನ ಕ್ಲಾಸ್ ಬಿಡೋದು ಕೂಡ ಲೇಟಾಗಿ ಬಿಡುತ್ತಂತೆ. ಆವಾಗ ಅವಳಿಗೆ ಹಾಸ್ಟೆಲಿಗೆ ಹೋಗೋಕ್ಕೆ ಆಗಲ್ಲ. ಆಮೇಲೆ ಕೆಲವೊಂದು ಸಲ ಹಾಸ್ಟೆಲಲ್ಲಿ ಕೂಡ ಆ ಟೈಮಿಗೆ ಊಟ ಕೂಡ ಖಾಲಿಯಾಗಿರುತ್ತೆ, ಏನಾದರೂ ಒಂದು ಪ್ರಾಬ್ಲಮ್ ಆಗಿರುತ್ತಂತೆ. ನಾನು ಅವಳಿಗೆ ಅದೇ ಅಂತಿದ್ದೆ, ಬೆಳಗ್ಗೆ ಇದನ್ನು ತೊಗೊಂಡೋಗು ಏನಾದರೂ ಲಂಚ್ ಬಾಕ್ಸಿಗೆ ಅಂತ ಅಂದೆ. ಒಂದೆರಡು ಸಲ ಒಯ್ದಿಲ್ಲಂತೆ. ಅಲ್ಲೂ ಅವಳ ಫ್ರೆಂಡ್ಸಿಗೆ ಕೊಟ್ಟರು, ಅವರು ಕೂಡ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರಂತೆ. ಹಾಗಾಗಿ ಆಮೇಲೆ ಬಿಟ್ಟೆ ಬಿಟ್ಟೆ ಅಂತ ಹೇಳಿದ್ಲು. ಬೆಳಗ್ಗೆನೂ ಕೂಡ ಒಂದೊಂದು ದಿನ ತಿಂಡಿ ಚೆನ್ನಾಗಿರಲ್ಲಲ್ಲ, ಆವಾಗ ಬರೀ ಬ್ರೆಡ್ಡು ಜಾಮು ಆ ಥರ ತಿಂದು ಹೋಗ್ತೀನಿ ಅಂತಿದ್ಲು. ನಾನು ಬೆಳಗ್ಗೆ ತಿಂಡಿ ತಿಂದೆ ಎಷ್ಟೋ ದಿನ ಆಗಿದೆ ಅಂತ ಹೇಳ್ತಾ ಇದ್ಲು. ಯಾವುದೋ ಒಂದು ತಿಂಡಿ ಚೆನ್ನಾಗಿರುತ್ತೆ ಅಂದ್ಲು. ಹಾಂ, ಬಿಸಿಬೇಳೆ ಭಾತ್ ಒಂದು ಚೆನ್ನಾಗಿರುತ್ತೆ, ಬಾಕಿ ಯಾವ ತಿಂಡಿನೂ ಓಕೆ ಓಕೆ ಆಗಿರುತ್ತೆ ಅಂತ ಹೇಳ್ತಾ ಇದ್ಲು. ತುಂಬ ದಿನ ಆದ ನಂತರ ನಾನು ಬೆಳಗ್ಗೆ ತಿಂಡಿ ತಿಂತಾ ಇದ್ದೀನಿ ಅಂತ ಹೇಳಿದ್ಲು. ಹಾಗೆ ರವೆ ತಂದಿದ್ಲಲ್ವ, ಅದನ್ನು ಈಗ ಹುರಿದ್ಬಿಟ್ಟು ಈ ಬಾಟ್ಲಿಗೆ ಹಾಕಿ ಇಡ್ತಾಯಿದ್ದೀನಿ. ಚಿನ್ನಿದ ಕ್ವಶನ್ ಏನಂದರೆ, ನಾನು AVARAGE STUDENT ಅಂತೆ ಓದೋದ್ರಲ್ಲಿ, ಡ್ಯಾಡಿನೂ AVARAGE STUDENT ಅಂತೆ, ನಾನು ಹೆಂಗೆ ಓದೋದಕ್ಕೆ ಶುರು ಮಾಡಿದೆ ಅಂತ ಅವಳದೊಂದು
ಅವಾಗ ಇಂಜಿನಿಯರಿಂಗ್ ಅಲ್ಲಲ್ಲ.
ಇಂಜಿನಿಯರಿಂಗ್ ಅಲ್ಲ, ಅವಾಗ ಅವಾಗ ಅಂದರೆ 9th 10th ಆಮೇಲೆ PUದಲ್ಲಿ ಹಾಗೆ ಅಂತ ಕೆಲಸ ಆಯಿತು.
ಅಲ್ಲಲ್ಲ, ಅವಾಗ ಅವಾಗ.
ನೆಲ ಅವಳು ಹೆಲ್ಪ್ ಮಾಡಿದ್ಲ, ಕಸ ಹೊಡೆದ್ಲು. ಅವಳು ಒಂದ್ಸಲ ನೆಲ ಒರೆಸ್ತಿದ್ದಾಳೆ, ನಾನು ಕಟ್ಟೆ ಒರೆಸಿ ಒರೆಸಿ ಆಯ್ತು ನಂದು. ನೆಲನ ಇನ್ನೊಂದ್ಸಲ ಹಾಗೆ ಒರೆಸ್ಕೊಂಡ್ರೆ ಕೆಲಸ ಕೂಡ ಮುಗೀತು.
ಇನ್ನೊಂದ್ಸರಿ ಹಿಂದೆ ಕೂತ್ಕೊಂಡು.
ಇವತ್ತೇನು ಕೆಲಸನೂ ಇಲ್ಲ, ಹಾಗಾಗಿ ವಿಡಿಯೋ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಎಷ್ಟು ನಿಮಿಷ ಬರುತ್ತೋ ಏನೋ ಎತ್ತ ಅಂತ. ಏನು ಮಾಡೋದು, ಒಂದೊಂದಿನ ಹಿಂಗೆ ಇರುತ್ತಲ್ವ, ದಿನ ಕೆಲಸ ಕೆಲಸ ಅಂತ ಇರೋದಿಲ್ಲ. ಇವತ್ತು ಈ ಮೇಲೆಲ್ಲ ಒರೆಸೋಣ ಅನ್ಕೊಂಡೆ. ನಿನ್ನೆ ಚಿನ್ನಿ ಎಂಥದ ಚಟ್ನಿ ಮಾಡಿದ್ಯಲ್ಲ, ಹಾಂ ಹರಿ ಚಟ್ನಿ ಮಾಡಿದ್ಲಲ್ಲ, ಹರಿ ಚಟ್ನಿನ ತಾನು ತಿನ್ನೋದಲ್ದೆ ನಮ್ಮ ಚಿಮಣಿ ತಿನ್ನಿಸಿದಾಳೆ.
ಹರಿ ಚಟ್ನಿ.
ನಾನು ನಿನ್ನೆ ಅಂದೆ, ಇದು ನಾನು ಏನು ಅಡುಗೆನೇ ಮಾಡಿದೆ, ಚಿಮಣಿಗೆಲ್ಲ ಏನು ಹಾರಿದೆ ಅಂತ ಹೇಳಿ. ಇದಿಷ್ಟು ಇನ್ನೊಂದು ಸಂಜೆ ಒರೆಸಿದೆ, ಆ ಕಡೆ ಸೈಡ್ ನೋಡ್ತೀನಿ ಪೂರ್ತಿ ಹಾರು ಹೋಗಿದೆ. ಮಿಕ್ಸಿ ಜಾರು ಸಣ್ಣದು ತಗೋಬೇಕಾ ಬೇಡ, ಅದು ಮತ್ತೊಂದು ಜಾರ್ ತಗೊಂತಾಳೆ.
ಅದು ನೋಡ್ದೆ, ಅದ್ರಲ್ಲಿ ನೀನೇನೋ ಜೀರಿಗೆ ಪುಡಿ ಹಾಕಿಟ್ಟಿದ್ದೆ, ಯಾರು ತೊಳಿತಾರೆ ಅಂತ ಅದಕ್ಕೆ.
ಜೀರಿಗೆ ಪುಡಿ ಮಾಡಿದ್ರಲ್ಲಿ ಹಾಕೋಕೆ ಏನಾಗುತ್ತೆ, ಹಾಗೆ ಯಾವುದೋ ಒಂದು ಬೇರೆ ಮಿಕ್ಸಿ ಜಾರಿನ ತೊಗೊಂಡು ಅದರಲ್ಲಿ ನುರಿದು ಇಲ್ಲ, ಅದನ್ನು ಹಾಗೆ ಇಡು ಅಂದಿದ್ಲು, ಇಟ್ಟಿದ್ದೆ. ಅವಳಿಗೆ ಇದ್ರ ಜೊತೆ ತಿಂದ್ಲು, ಚೆನ್ನಾಗಾಯಿತು ಅಂದ್ಲು. ಇನ್ನೊಂದ್ಸಲ ಡ್ಯಾಡಿಗೆ ಮಾಡಿಕೊಡು ಅಂದ್ಲು. ಅದು ಅಂದರೆ ಸ್ವಲ್ಪ ಮಾತ್ರ ಇತ್ತು, ಬರೀ ರಸ ಮಾತ್ರ ಇತ್ತು. ಅವಳು ಹಚ್ಕೊಂಡು ತಿಂದ್ಲು. ಏನದು ಎಂತ ಚಿನ್ನಿ, ಇದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪ.
ಹರಿ ಚಟ್ನಿ. ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಚೂರು ಈರುಳ್ಳಿ, ಹಾಂ, ಚೂರು ಶುಂಠಿ, ಚೂರು ಮೊಸರು.
ಹ್ಞೂ ಹಾಂ ಹಾಂ ಈರುಳ್ಳಿ ಹಾಕ್ಬೇಕಾ? ಮೊಸರು ಹಾಕ್ತಾರೆ, ನಂಗೆ ಈರುಳ್ಳಿ ಹಾಕೋದು ಗೊತ್ತಿರಲಿಲ್ಲ. ಚೆನ್ನಾಗಾಗಿತ್ತು. ಅದೇ ಒಂದಿನ ಡ್ಯಾಡಿಗೆ ಮಾಡಿಕೊಡು ಚೆನ್ನಾಗಾಗುತ್ತೆ ಅಂತ ಹೇಳಿದ್ಲು. ನಾವು ಎಲ್ಲಿ ತಿಂದಿದ್ವಿ ಗೊತ್ತಾ ಚಿನ್ನಿ, ಇದರಲ್ಲಿ ಕಣೆ, ಗಾಲ್ಫ್ ರೆಸಾರ್ಟಲ್ಲಿ ಕೊಟ್ಟಿದ್ರು ಗೊತ್ತಾ?
ಹಾಂ ಹಾಂ ಹಾಂ, ಕಿಮ್ಮನೆ.
ಹಾಂ, ಕಿಮ್ಮನೆಯಲ್ಲಿ ಕೊಟ್ಟಿದ್ರು.
ಹ್ಞೂ.
ನಾನು ಅಲ್ಲಿ ತಿಂದಿದ್ದೆ, ಇಲ್ಲ ನಾನೆಲ್ಲೂ ತಿಂದಿಲ್ಲ. ಅವಳೆಲ್ಲ ಅಲ್ಲಿ ಶಿವಮೊಗ್ಗದಲ್ಲಿ ಏನಾದ್ರು ತಿಂತಾಳತ್ತೋ ಮೈಸೂರಲ್ಲಿ ಏನಾದ್ರು ತಿಂತಾಳಲ್ಲ, ಅವಾಗ ತಿಂದಿದ್ದಾಳೆ ಅನ್ಸುತ್ತೆ.
ಹಾಂ, ಮೈಸೂರು.
ಚೆನ್ನಾಗಾಗಿತ್ತು ಹರ ಚಟ್ನಿ. ನಂಗೆ ಹೌದು ಅನ್ನಿಸ್ತು ಆಮೇಲೆ, ಇದಕ್ಕೆ ಚೆನ್ನಾಗಾಗುತ್ತೆ, ಪರಾಟಕ್ಕೆ ಚೆನ್ನಾಗಾಗುತ್ತೆ ಅಂತ.
ಮತ್ತೆ ಇಲ್ಲೆಲ್ಲ ಕೊಡಲ್ಲ, ಅಲ್ಲೆಲ್ಲ ಪನ್ನೀರ್ಗೆ ಎಲ್ಲದಕ್ಕೂ ಹರಿ ಚಟ್ನಿ ಕೊಡ್ತಾರೆ.
ಇಲ್ಲ, ಎಲ್ಲೂ ತಿಂದಿಲ್ಲ ನಾನು, ಅಲ್ಲಿ ಮಾತ್ರ ಕೊಟ್ಟಿದ್ದು ನೋಡಿದ್ದೆ, ತುಂಬ ಚೆನ್ನಾಗಿತ್ತು ಅಲ್ಲಿ.
ಅಲ್ಲಿ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ರು ತಾನೇ ಅವರು.
ಹಾಂ ಹಾಂ ಏನೋ ಒಂದು
Because ನಾವು ಆರ್ಡರ್ ಮಾಡೋದೇನು ಬಿರಿಯಾನಿ ಗಿರಿಯಾನಿ ಆರ್ಡರ್ ಮಾಡ್ತೀವಿ, ಅದ್ರಾಗೆಲ್ಲ ಕೊಡ್ತಾರೆ.
ಕೊಟ್ಟಿದ್ರು, ಚೆನ್ನಾಗಿತ್ತು. ಆಮೇಲೆ ಅದು ತಣ್ಣಗಿತ್ತು, ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ರು ಅನ್ಸುತ್ತೆ, ತಣ್ಣಗೆ ಚೆನ್ನಾಗಿತ್ತು.
ಕರೆಕ್ಟ್.
ಹೋಗೋಣ ಹೋಗೋಣ ಒಂದಿನ ಮಕ್ಕಳೆಲ್ಲ ಬಂದಾಗ ಊಟಕ್ಕೆ ಅಂತ ಎಷ್ಟು ದಿನದಿಂದ ಅನ್ಕೊತಾ ಇದ್ದೀವಿ. ಇವ್ರು ಬಂದಾಗ ನಮಗೆ ಫ್ರೀ ಇರಲ್ಲ, ನಾವು ಫ್ರೀ ಇದ್ದಾಗ ಇವ್ರು ಇರಲ್ಲ ಅನ್ನೋ ಥರ ಆಗುತ್ತೆ. ಅದೇ ಬೇಳೆ ಎಲ್ಲ ಒಂದು ಸ್ವಲ್ಪ ನೆನೆಸಿಟ್ಟಿದ್ದೀನಿ, ಅದನ್ನೇ ಈಗ ಒಂಚೂರು ಇದು ಬೇಯಿಸಿ ಮಿಕ್ಸಿ ಹಾಕಿ ಒಂಚೂರು ರಸಂ ಮಾಡ್ತೀನಿ.
ಹ್ಞೂ.
ಇನ್ನೇ ನೆನ್ನೆನೇ ತಲೆಗೆ ಎಣ್ಣೆ ಹಚ್ಚು ಹಚ್ಚು ಅಂತಿದ್ಲು. ನನ್ನ ಹತ್ರ ತಲೆಗೆ ಎಣ್ಣೆ ಮಾಡ್ಕೊಂಡಿದ್ದೆಲ್ಲ, ಅದು ಕೂಡ ಖಾಲಿಯಾಗಿತ್ತು. ಅದು ಮಾಡೋಣ ಮಾಡೋಣ ಅಂದ್ಕೊಂಡ್ರೆ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಹಾಗೆ ಅವಳು ಹೇಳಿದ್ಲಲ್ಲ ಅದಕ್ಕೆ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮೆಂತೆ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಗೆ ದಾಸವಾಳದ ಎಲೆ ಅಥವಾ ಹೂವು ಹಾಕಿ, ಒಂದು ಎಲೆಗ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾಡಿಟ್ಕೊಂಡಿದ್ದೆ, ಇವಾಗ ಖಾಲಿಯಾಗಿದೆ, ಮಾಡೋಕ್ಕೆ ಆಗಿಲ್ಲ. ಈರುಳ್ಳಿ ಹಾಕಿದಾಗ ರಾತ್ರಿ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ವಾಸನೆ ವಾಸನೆ ಅನಿಸುತ್ತೆ. ಬೆಳಗ್ಗೆ ಎದ್ದವರು ಹಚ್ಕೊಂಡು ಒಂದೆರಡು ಗಂಟೆ ಬಿಟ್ಟು ಆರಾಮಾಗಿ ತಲೆ ಸ್ನಾನ ಮಾಡ್ಬೋದು. ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಾಗೆ ತಲೆಗೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಯಾರಾದರೂ ಮಸಾಜ್ ಮಾಡಿದ್ರೆ ಅಲ್ಲೇ ಮಲಗೋಣ ಅಂತ ಕೂಡ ಅನಿಸುತ್ತೆ. ನಾನು ಇವತ್ತು ಹಚ್ಕೊಳಲ್ಲ, ನಾಳೆ ಹಚ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ.